ಇವತ್ತು ಈ ಪ್ರಪಂಚ ಏನಾದರೂ ನಡೆದಿದೆ ಅಂತಂದ್ರೆ, ಇವತ್ತು ಈ ಜಗತ್ತಿನಲ್ಲಿ ಏನಾದರೂ ಸಂಸ್ಕಾರ ಸಂಸ್ಕೃತಿ ಉಳಿದಿದೆ ಅಂತಂದ್ರೆ ಅದು ಹೆಣ್ಣು ಮಕ್ಕಳಿಂದ ಅನ್ನುವಂಥದ್ದನ್ನ ಪ್ರತಿಯೊಬ್ಬರು ನೆನ್ಪಿಟ್ಕೋಬೇಕು. ಸಂಸ್ಕಾರ ಮತ್ತು ಸಂಸ್ಕೃತಿಯ ಪ್ರತೀಕವಾಗಿರುವಂತ ಹೆಣ್ಣು ಮಕ್ಕಳು, ತಾಯಂದಿರರು. ಮಾತೃ ದೇವೋಭವ ಅಂತ ಕರೀತಾರೆ, ಗುರು ದೇವೋಭವ ಅಂತ ಕರೀತಾರೆ. ಈ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ತಾರೆ. ಒಬ್ಬ ಮಗನಿಗೆ ಒಬ್ಬ ಮಗನಿಗೆ ಈ ಭೂಮಿ ಮೇಲಿನ ಸ್ವರ್ಗ ಏನಾದ್ರೂ ಇದೆ ಅಂತಂದ್ರೆ ಅದು ತಾಯಿ ಬಲ್ಲಿ ಕುಂತಾಗ ಸಿಗುವಂತ ಆನಂದವೇ ಅದು ನಿಜವಾದ.